ಜನನಾಯಕನಾದ Siddaramaiah, ಸಂಘಟಕನಾದ DK Shivakumar, Congress high command ಏನ್ ಮಾಡಬೇಕು? 2023ರಲ್ಲಿ ರಾಜ್ಯದಲ್ಲಿ ಸರ್ಕಾರ ಬಂದಾಗಲೇ Congress ಹೈಕಮಾಂಡ್ ಇಂಥದೊಂದು ಇಕ್ಕಟ್ಟಿಗೆ ಸಿಲುಕಿತ್ತು. Congress ಹೈಕಮಾಂಡ್ಗೆ ಬೇರೆ ದಾರಿ ಇರಲಿಲ್ಲ. Congress ಪಕ್ಷಕ್ಕೆ ದುಸ್ವಪ್ನವಾಗಿ ಕಾಡ್ತಾ ಇದೆ ಆ ಇತಿಹಾಸ. Congress ಹೈಕಮಾಂಡ್ ಮರ್ತು ಬಿಡ್ಬೋದು, ಆದರೆ ಅದಕ್ಕೆ ಸಂಬಂಧಪಟ್ಟವರಿದಾರಲ್ಲ, ಅವ್ರು ಮರೆಯಲ್ಲ. KC Venugopal ಮತ್ತು ಸುರ್ಜೇವಾಲಾಗೆ ಆಗಾಗ ನೆನಪಿಸ್ತಾನೆ ಇರ್ತಾರೆ. ಮೊನ್ಮೊನ್ನೆಯೂ ಒಂದ್ಸಲ ನೆನಪಿಸಿದ್ದಾರೆ ಅನ್ನುವಂಥ ಸುದ್ದಿ ಸುಳಿದಾಡ್ತಾ ಇದೆ. ಫೈನಲಿ Siddaramaiah ಅವರ, DK Shivakumar ಅವರ Congress ಹೈಕಮಾಂಡ್ಗೆ ಅದೇ ಹಳೆಯ ಗೊಂದಲಗಳು, ಅದೇ ಹಳೆಯ ಆಯ್ಕೆಗಳು. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯದಲ್ಲಿ ಮತ್ತೆ ಮುಖ್ಯಮಂತ್ರಿ ಬದಲಾವಣೆ ವಿಷಯ ಬಹಳ ಜೋರಾಗಿ ಚರ್ಚೆ ಆಗ್ತಾ ಇದೆ. Congress ಹೈಕಮಾಂಡ್ಗೆ ಗೊಂದಲ, Siddaramaiah ಅವರ, DK Shivakumar ಅವರ, ಯಾರನ್ನ ಆಯ್ಕೆ ಮಾಡಬೇಕು, ಯಾರನ್ನ ಹೇಗೆ ಸಮಾಧಾನ ಮಾಡಬೇಕು, ಹೇಗೆ ಸಂತೈಸಬೇಕು? ಒಂದ್ ಕಡೆ DK Shivakumar ಅವರ ಬೆಂಬಲಿಗರು ತಮ್ಮ ನಾಯಕ ಮುಖ್ಯಮಂತ್ರಿ ಆಗಲೇಬೇಕು ಅಂತ ಹೇಳ್ತಿದ್ದಾರೆ. ಇನ್ನೊಂದು ಕಡೆ Siddaramaiah ಅವರ ಆಪ್ತರು Siddaramaiah ಅವರೇ 5 ವರ್ಷ ಅಂತ ಹೇಳ್ತಿದ್ದಾರೆ. ಇಕ್ಕಟ್ಟಿಗೆ ಸಿಲುಕಿರೋದು Congress ಹೈಕಮಾಂಡ್. Congress ಹೈಕಮಾಂಡ್ ಎಂಥ ಇಕ್ಕಟ್ಟಿಗೆ ಸಿಲುಕಿದೆ, ಅದ್ರ ಮುಂದೆ ಏನು ಆಯ್ಕೆಗಳಿದಾವೆ, Congress ಹೈಕಮಾಂಡ್ನ ಲೆಕ್ಕಾಚಾರ ಏನು, ಇದೆಲ್ಲವನ್ನ ಹೇಳ್ತೀನಿ ಇವತ್ತು. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, Congress ಹೈಕಮಾಂಡ್ ಇಂಥ ಗೊಂದಲಕ್ಕೆ ಸಿಲುಕ್ತಾ ಇರೋದು ಇದು ಮೊದಲಲ್ಲ. 2023ರಲ್ಲಿ ಕರ್ನಾಟಕದಲ್ಲಿ Congress ಪಕ್ಷ ಅಧಿಕಾರಕ್ಕೆ ಬಂದಾಗಲೇ ಇಂಥದೊಂದು ಗೊಂದಲ, ಇಕ್ಕಟ್ಟು ಸೃಷ್ಟಿಯಾಗಿತ್ತು. Congress ಹೈಕಮಾಂಡ್ಗೆ ಜನನಾಯಕನಾದ Siddaramaiah ಅವರನ್ನು ಮುಖ್ಯಮಂತ್ರಿ ಮಾಡಬೇಕು, ಪಕ್ಷ ಸಂಘಟನೆ ಮಾಡಿದಂತಹ DK Shivakumar ಅವರಿಗೆ ಪಟ್ಟವನ್ನು ಕಟ್ಟಬೇಕು ಎನ್ನುವಂತಹ ಗೊಂದಲ ಅಥವಾ ಇಕ್ಕಟ್ಟು. ಏನೇ ಅಳೆದು ತೂಗಿ ಲೆಕ್ಕ ಹಾಕಿದ್ರು AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, RahulGandhi, KC Venugopal, Surjewala ಇವರೆಲ್ಲ ಏನೇ ಕಸರತ್ತು ಮಾಡಿದ್ರು ಸಮಸ್ಯೆ ಬಗೆಹರಿಲಿಲ್ಲ. ಯಾರನ್ನ ಆಯ್ಕೆ ಮಾಡಬೇಕು ಅಂತ ತೀರ್ಮಾನಕ್ಕೆ ಬರಲಿಕ್ಕೆ ಆಗಲಿಲ್ಲ. ಯಾಕಪ್ಪ ಅಂದ್ರೆ ಈಗ Siddaramaiah ಅವರನ್ನ ಮುಖ್ಯಮಂತ್ರಿ ಮಾಡಿ DK Shivakumar ಅವರನ್ನ ಏನ್ ಬೇಕಾದ್ರೂ ಮಾಡ್ಬೋದು. ಅಂದ್ರೆ ಉಪಮುಖ್ಯಮಂತ್ರಿ ಸ್ಥಾನ ಕೊಡ್ಬೋದು, ಅವ್ರು ಕೇಳಿದ ಖಾತೆಗಳನ್ನ ಕೊಡ್ಬೋದು, ಪಕ್ಷದ ಸಾರಥ್ಯವನ್ನು ಅವರಿಗೆ ಮುಂದುವರಿಸ್ಬೋದು, ಇದೆಲ್ಲವನ್ನ ಮಾಡ್ಬೋದು. ಅದೇ DK Shivakumar ಅವರನ್ನ ಮುಖ್ಯಮಂತ್ರಿ ಮಾಡಿದ್ರೆ Siddaramaiah ಅವ್ರಿಗೆ ಏನ್ ಮಾಡಬೇಕು ಅನ್ನುವಂತಹ ಗೊಂದಲ ಇತ್ತು. ಸೊ ಆಗ Congress ಹೈಕಮಾಂಡ್ ಮುಂದೆ ಹೆಚ್ಚಿನ ಆಯ್ಕೆಗಳು ಇರಲಿಲ್ಲ. ಇದ್ದದ್ದು ಎರಡೇ ಆಯ್ಕೆಗಳು. ಒಂದು, Siddaramaiah ಅವರನ್ನ ಮುಖ್ಯಮಂತ್ರಿ ಮಾಡೋದು, ಅಥವಾ ಎರಡನೇದು Siddaramaiah ಅವರಿಗೆ ರಾಜಕೀಯವಾಗಿ ಸನ್ಯಾಸ ದೀಕ್ಷೆ ಕೊಡೋದು.
ಆದರೆ Siddaramaiah ಅಂತ ಜನನಾಯಕನಿಗೆ, ಶಾಸಕರ ಬೆಂಬಲ ಇರುವಂತಹ ನಾಯಕನಿಗೆ ರಾಜಕೀಯವಾಗಿ ಸನ್ಯಾಸ ದೀಕ್ಷೆ ಕೊಡೋದು ಅಷ್ಟು ಸುಲಭ ಆಗಿರಲಿಲ್ಲ. ಇದನ್ನು ಇನ್ನೂ ಡೀಟೇಲ್ ಆಗಿ ಹೇಳಬೇಕು ಅಂದರೆ, ರಾಜ್ಯದ ಒಟ್ಟು ಜನಸಂಖ್ಯೆಯಲ್ಲಿ ಕುರುಬ ಸಮುದಾಯದ ಪ್ರಮಾಣ 7%ರಷ್ಟು, ಅದೇ ರೀತಿ ಅಲ್ಪಸಂಖ್ಯಾತ ಸಮುದಾಯದ ಪ್ರಮಾಣ 12%ರಷ್ಟು. ಇವಿಷ್ಟು Siddaramaiah ಅವ್ರ ಜೊತೆಗೆ ಗಟ್ಟಿಯಾಗಿ ನಿಂತಿರುವಂತಹ ಮತ ಬ್ಯಾಂಕ್. ಇದಲ್ಲದೆ ಅಹಿಂದ ವರ್ಗದ ಬೇರೆ ಬೇರೆ ಜಾತಿಗಳು 5-6% ಪ್ರಮಾಣವಾದರೂ Siddaramaiah ಅವರನ್ನು ಬೆಂಬಲಿಸ್ತಿದೆ. Siddaramaiah ಅವರ ಮುಖವನ್ನು ನೋಡಿ Congress ಪಕ್ಷಕ್ಕೆ ವೋಟ್ ಆಗ್ತಿದೆ. ಅಂದರೆ ಆಲ್ಮೋಸ್ಟ್ 24% ಅಥವಾ 25% ಮತ ಪ್ರಮಾಣ Siddaramaiah ಅವರ ಬಳಿ ಇದೆ. ಇಷ್ಟೊಂದು ಜನಬೆಂಬಲ ಇರುವಂತಹ ಇನ್ನೊಬ್ಬ ನಾಯಕ ರಾಜ್ಯದಲ್ಲಿ ಇಲ್ಲ, ಇದರಲ್ಲಿ ಅನುಮಾನವೇ ಇಲ್ಲ. ಸೊ ಹಾಗಾಗಿ Siddaramaiah ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡೋದನ್ನು ಬಿಟ್ಟರೆ ಬೇರೆ ಆಯ್ಕೆ, ಬೇರೆ ದಾರಿ Congress ಹೈಕಮಾಂಡ್ ಮುಂದೆ ಆಗ ಇರಲಿಲ್ಲ. ಅದಕ್ಕಾಗಿ Siddaramaiah ಅವರನ್ನು ಆಗ ಮುಖ್ಯಮಂತ್ರಿ ಮಾಡಲಾಗಿತ್ತು. ಅದು ಯಾವ ಒಪ್ಪಂದ ಆಗಿತ್ತು, ಅಧಿಕಾರ ಹಂಚಿಕೆಯ ಒಪ್ಪಂದ ಮತ್ತೊಂದು ಏನು ಅಂತ ಗೊತ್ತಿಲ್ಲ. ಇಲ್ಲಿಯವರೆಗೆ ಯಾರೊಬ್ಬರು ಅದ್ರ ಬಗ್ಗೆ ಬಹಿರಂಗವಾಗಿ ಹೇಳಿಲ್ಲ, Congress ಹೈಕಮಾಂಡ್ ನಾಯಕರಾಗಲಿ, Siddaramaiah ಅವರಾಗಲಿ, DK Shivakumar ಅವರಾಗಲಿ. ಹಾಗಾಗಿ ಮತ್ತೆ ಆ ವಿಷಯ ಚರ್ಚೆಗೆ ಬಂದಿದೆ. ಆದರೆ ಪರಿಸ್ಥಿತಿ ಏನಪ್ಪಾ ಅಂದರೆ, ಈಗಲೂ ಕೂಡ ನಾನು ಆಗ ಹೇಳಿದ್ನಲ್ಲ ಯಾವ್ಯಾವ ಜಾತಿಯ ಜನಸಂಖ್ಯೆ ಅಥವಾ ಮತಗಳು Siddaramaiah ಅವ್ರ ಜೊತೆಗಿದ್ದಾರೆ ಅಂತ, ಅದು ಬದಲಾಗಿಲ್ಲ, ಇಂಟ್ಯಾಕ್ಟ್ ಆಗಿದೆ Siddaramaiah ಕಡೆಗೆ. ಸೊ ಅದರಿಂದಾಗಿ ಈಗಲೂ ಕೂಡ CongressHighCommand Siddaramaiah ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಬೇಕು ಅಂತಂದರೆ ನೂರಾರು ಸಲ ಯೋಚನೆ ಮಾಡಬೇಕಾದಂಥ ಪರಿಸ್ಥಿತಿ ಇದೆ. ಯಾಕಪ್ಪ ಅಂದರೆ ಅದು 1994ರ ಫಲಿತಾಂಶದ ಕಾರಣಕ್ಕೆ. ಇದು ಬಹಳ ಬಹಳ ಇಂಟ್ರೆಸ್ಟಿಂಗ್. 1989ರಲ್ಲಿ ವೀರೇಂದ್ರ ಪಾಟೀಲ್ ಅವರ ನೇತೃತ್ವದಲ್ಲಿ Congress ಪಕ್ಷ 179 ವಿಧಾನಸಭಾ ಸ್ಥಾನಗಳಲ್ಲಿ ಗೆದ್ದಿತ್ತು. ಅದೇ ಇಲ್ಲಿಯವರೆಗಿರುವಂತಹ ದಾಖಲೆ. ಆಗ ಎಲ್ಲ ದಾಖಲೆಗಳನ್ನು ಪುಡಿ ಪುಡಿ ಮಾಡಿ Congress ಅಭೂತಪೂರ್ವವಾದಂಥ ವಿಜಯವನ್ನು ಸಾಧಿಸಿತ್ತು. ಆದರೆ Congress ಪಕ್ಷ ಯಾಮಾರ್ಬಿಟ್ಟಿತ್ತು. ಒಂದೇ ವರ್ಷದಲ್ಲಿ, ಸರ್ಕಾರ ಬಂದ ಒಂದೇ ವರ್ಷದಲ್ಲಿ ವೀರೇಂದ್ರ ಪಾಟೀಲ್ ಅವರನ್ನು ಬದಲಾವಣೆ ಮಾಡ್ತು. ಬದಲಾವಣೆ ಮಾಡಬೇಕಾಗಿತ್ತು, ಯಾಕೆಂದರೆ ವೀರೇಂದ್ರ ಪಾಟೀಲ್ ಅವರ ಆರೋಗ್ಯ ತುಂಬ ಹದಗೆಟ್ಟಿತ್ತು, ಹಾಸಿಗೆ ಹಿಡಿದ್ಬಿಟ್ಟಿದ್ರು, ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಆದರೆ ಅವರನ್ನು ಬದಲಿಸಿದ ರೀತಿ ಸರಿ ಇರಲಿಲ್ಲ, ಅದಕ್ಕೆ ಆಯ್ಕೆ ಮಾಡಿಕೊಂಡಂತಹ ಮಾದರಿ ಸರಿ ಇರಲಿಲ್ಲ. ಅದರಿಂದಾಗಿ Congress ಪಕ್ಷ ಹೊಡೆತ ತಿನ್ನಬೇಕಾಯಿತು.
ವೀರೇಂದ್ರ ಪಾಟೀಲ್ ಅವರು ಹೋದ್ಮೇಲೆ ಬಂಗಾರಪ್ಪ ಬಂದರು, ಬಹಳ ಜನಪ್ರಿಯ ನಾಯಕ. ಅದಾದಮೇಲೆ ವೀರಪ್ಪ ಮೊಯ್ಲಿ ಬಂದರು. ವೀರಪ್ಪ ಮೊಯ್ಲಿ ಬಹಳ ಒಳ್ಳೆ ಕೆಲಸ ಮಾಡಿದ್ರು, CET ತಂದರು. ಜೊತೆಗೆ ಮೀಸಲಾತಿ ಮಿತಿಯನ್ನು 73%ಕ್ಕೆ ಏರಿಸಬೇಕು ಅನ್ನುವಂಥ ನಿರ್ಧಾರವನ್ನು ಮಾಡಿದರು. Congress ಪಕ್ಷದ ಜೊತೆಗೆ ಪ್ರಬಲ ಸಮುದಾಯ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಒಕ್ಕಲಿಗರನ್ನ ಹಿಂದುಳಿದವರು ಅಂತ ತೀರ್ಮಾನ ಮಾಡಿದರು. ಇಷ್ಟೆಲ್ಲ ಆದರೂ 1994ರಲ್ಲಿ Congress ಪಕ್ಷ ಗೆದ್ದದ್ದು ಕೇವಲ 34 ಸ್ಥಾನಗಳನ್ನು. ಇದು ಕೂಡ ದಾಖಲೆ, ಅತ್ಯಂತ ಕಡಿಮೆ ಗೆದ್ದಿರುವಂಥದ್ದು. Congress ಹೆಸರಿನಲ್ಲಿ ಅತಿ ಹೆಚ್ಚು ಸೀಟನ್ನು ಗೆದ್ದಿರುವ ದಾಖಲೆ ಕೂಡ ಇದೆ. ಅದೇ Congress ಹೆಸರಿನಲ್ಲಿ ಅತಿ ಕಡಿಮೆ ಗೆದ್ದಿರುವಂಥ ದಾಖಲೆ ಕೂಡ ಇದೆ. ಯಾಕಾಯ್ತು ಹಂಗೆ ಅಂದರೆ ವೀರೇಂದ್ರ ಪಾಟೀಲ್ ಅವರ ಕಾರಣಕ್ಕೆ. ವೀರೇಂದ್ರ ಪಾಟೀಲ್ ಅವರನ್ನು ಯಾವಾಗ ಆ ರೀತಿ ಎಕ್ಸಿಟ್ ಮಾಡಲಾಯ್ತು, ಕಿತ್ತಾಕಲಾಯಿತು, ಅದರಿಂದ ಲಿಂಗಾಯತ ಮತಗಳು Congress ಪಕ್ಷದ ಬಗ್ಗೆ ಮುನಿದವು. Congress ಪಕ್ಷ ಬೇಡ ಅಂತ ತೀರ್ಮಾನ ಮಾಡ್ದೋ, ಅದರಿಂದಾಗಿ ಮುಂದಿನ ಚುನಾವಣೆಯಲ್ಲಿ 34 ಸೀಟ್ಗಳಿಗೆ Congress ನ್ನು ಇಳಿಸ್ತು. ಇದು ಇತಿಹಾಸ. ಇದು Congress ಪಕ್ಷವನ್ನ ದುಸ್ವಪ್ನದಂತೆ ಕಾಡ್ತಾ ಇದೆ. ಸ್ವಲ್ಪ ಯಾಮಾರಿದ್ರೆ ಒಂದಿಡೀ ಸಮುದಾಯ ಹೊರಗಡೆ ಹೋಗ್ಬಿಡುತ್ತೆ. ಈ 3 ದಶಕ ಆಯ್ತು 1994 ಅಂದ್ರೆ ಇಲ್ಲಿವರೆಗೂ ಅಷ್ಟೇ ಪ್ರಮಾಣದಲ್ಲಿ ಲಿಂಗಾಯತ ಮತಗಳು Congress ಗೆ ಬಂದಿಲ್ಲ. ಈಗ Congress ಪಕ್ಷದ ಜೊತೆಗೆ ಸಾಲಿಡ್ ಆಗಿರೋದು ಯಾವುದು? ಅಹಿಂದ ಮತಗಳು. ಅದು ಯಾರ ಜೊತೆಗಿದೆ? Siddaramaiah ಅವ್ರ ಜೊತೆಗಿದೆ. Siddaramaiah ಅವರ ನಾಯಕತ್ವಕ್ಕಾಗಿ ಅದು ಇದೆ. ಈಗ Siddaramaiah ಅವ್ರಿಗೆ ಡಿಸ್ಟರ್ಬ್ ಮಾಡಿದ್ರೆ ಅಹಿಂದ ಮತಗಳು ಚೆದರೋಗ್ಬೋದು. ಈಗ ಅಲ್ಪಸಂಖ್ಯಾತರು ಹೇಗೂ ವೋಟ್ ಮಾಡ್ತಾರೆ ನಿಜ, ಆದರೆ ಕುರುಬರು ವೋಟ್ ಮಾಡ್ತಾರಾ? ಬೇರೆ ಬೇರೆ ಸಣ್ಣ ಪುಟ್ಟ ಕಮ್ಯುನಿಟಿಗಳು ವೋಟ್ ಮಾಡ್ತಾರಾ? ಅವು ಚೆದ್ರೋಗಲ್ವಾ? ಸ್ವಲ್ಪ ಪ್ರಮಾಣನಾದರೂ ಚೆದ್ರೋಗಲ್ವಾ? ಈ ಥರ ಸಮಸ್ಯೆ ಇದೆ. ಇಂಟ್ಯಾಕ್ಟ್ ಆಗಿ ಆಗಲ್ಲ ಮುಂದಕ್ಕೆ Siddaramaiah ಅವರನ್ನ ಅಧಿಕಾರದಿಂದ ಕೆಳಗಿಳಿಸಿದ್ರೆ ಅನ್ನುವಂಥ ಲೆಕ್ಕಾಚಾರ, ಭಯ, ಆತಂಕ Congress ಹೈಕಮಾಂಡನ್ನು ಕಾಡ್ತಾ ಇದೆ. ಒಂದೊಮ್ಮೆ CongressHighCommand ಇದನ್ನ ಮರ್ತು ಬಿಡ್ಬೋದು, ಆದರೆ ಅದಕ್ಕೆ ಸಂಬಂಧಪಟ್ಟವ್ರು ಇರ್ತಾರಲ್ಲ ಅಧಿಕಾರ ರಾಜಕಾರಣದಲ್ಲಿ, ಅವ್ರು ಬಿಟ್ಬಿಡ್ತಾರ? ನೆನಪಿಸ್ತಾ ಇರ್ತಾರೆ ಆಗಾಗ. KC Venugopal, Randeep Singh Surjewala ಅವ್ರಿಗೆ ಮೊನ್ನೆ ಕೂಡ ನೆನಪಿಸಿದ್ದಾರೆ ಅನ್ನುವಂಥ ಒಂದು ಸುದ್ದಿ ಕೇಳಿಬರ್ತಾ ಇದೆ. ಅದರಿಂದಾಗಿ CongressHighCommand ಎಷ್ಟೇ ಫಾಸ್ಟಾಗಿ Siddaramaiah ಅವರನ್ನು ಬದಲಾವಣೆ ಮಾಡಬೇಕು ಅಂತ ಹೊರಟರು, ಅಷ್ಟೇ ಫಾಸ್ಟಾಗಿ ಆ ಇತಿಹಾಸ ನೆನಪಾಗಿ ವಾಪಸ್ ಬಂದ್ಬಿಡುತ್ತೆ. ಅಂಥ ಪರಿಸ್ಥಿತಿ Congress ನ್ನು ಕಾಡ್ತಾ ಇದೆ. ಒನ್ಸ್ ಅಗೈನ್ Congress ಕಾಡ್ತಿರೋದೇನು? ಅವೇ ಹಳೆಯ ಗೊಂದಲಗಳು ಮತ್ತು ಎರಡು ಆಯ್ಕೆ. ಈಗಲೂ ಅವ್ರ ಮುಂದೆ ಆ ಎರಡು ಆಯ್ಕೆಗಳನ್ನು ಬಿಟ್ಟರೆ ಬೇರೆ ದಾರಿ ಇಲ್ಲ. Siddaramaiah ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕು, DK Shivakumar ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನವೊಂದನ್ನು ಬಿಟ್ಟು ಅವ್ರು ಕೇಳಿದ ಇನ್ನೆಲ್ಲವನ್ನ ಕೊಡಬೇಕು.
ಅದೇ DK Shivakumar ಅವರನ್ನು ಮುಖ್ಯಮಂತ್ರಿ ಮಾಡಿದ್ರೆ Siddaramaiah ಅವ್ರು ಕೊಡಲಿಕ್ಕೆ ಏನೂ ಇಲ್ಲ. Siddaramaiah ಅವ್ರಿಗೆ ನೀವು ಸುಮ್ಮನೆ ಕೂತ್ಕೊಳ್ಳಿ ಅಂತ ಹೇಳಬೇಕು. ಸುಮ್ಮನೆ ಕೂತ್ಕೊಳ್ಳಿ ಅಂತ ಹೇಳಲಿಕ್ಕಾಗತ್ತಾ? ನಾ ಇಷ್ಟೊತ್ತು ಹೇಳಿದ್ನಲ್ಲ, ಈ ಕಾರಣಕ್ಕೋಸ್ಕರ ಹೇಳೋಕ್ಕಾಗಲ್ಲ. ಆ ಧೈರ್ಯ Congress ಹೈಕಮಾಂಡ್ಗೆ ಇಲ್ಲ. ಆ ಧೈರ್ಯ ಮಾಡದೇ ಇದ್ದರೆ ಮುಖ್ಯಮಂತ್ರಿ ಬದಲಾವಣೆ ಮಾಡಲಿಕ್ಕೂ ಕೂಡ ಸಾಧ್ಯ ಆಗಲ್ಲ. ಇಂಥದ್ದೊಂದು ಲೆಕ್ಕಾಚಾರ Congress ಹೈಕಮಾಂಡ್ ಮಟ್ಟದಲ್ಲಿ ನಡೀತಾ ಇದೆ. ಅದನ್ನು ವೀಕ್ಷಕರೇ ನಿಮ್ಮ ಮುಂದೆ ಇಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.